ದುರ್ಯೋಧನನ ಅಂಜಿಕೆಯನ್ನು ಗಮನಿಸಿದ ಸೇನಾಪತಿ, ಮಹಾಪ್ರತಾಪಶಾಲಿ, ಕುರುವಂಶದ ಹಿರಿಯ ವ್ಯಕ್ತಿ, ದುರ್ಯೋಧನನ ಅಜ್ಜ ಭೀಷ್ಮಾಚಾರ್ಯರು ಅವನಿಗೆ ಧೈರ್ಯತುಂಬಲು ಜೋರಾಗಿ ಗರ್ಜಿಸಿ ತಮ್ಮ ಶಂಖವನ್ನು ಊದಿದರು. ಕೂಡಲೇ ಕೌರವ ಸೈನ್ಯದವರು ಯುದ್ಧವಾದ್ಯಗಳಾದ ಶಂಖ, ಭೇರಿ, ಆನಕ, ಕಹಳೆ ಮುಂತಾದವನ್ನು ಒಮ್ಮೆಲೇ ನುಡಿಸಿದರು. ಆ ಶಬ್ದ ಒಂದು ದೊಡ್ಡ ಗಲಾಟೆಯಂತಾಯಿತು. ಕೌರವ ಎಂದರೆ ಕುರುವಂಶದವನು ಎಂದರ್ಥ. ಅಲ್ಲಿಗೆ ಧೃತರಾಷ್ಟ್ರನ ಮಕ್ಕಳು ಹಾಗೂ ಪಾಂಡುವಿನ ಮಕ್ಕಳು ಎಲ್ಲರೂ ಕೌರವರೇ. ಆದರೆ ಹೆಚ್ಚಾಗಿ ಧೃತರಾಷ್ಟ್ರನ ಮಕ್ಕಳಿಗೇ ಕೌರವರು ಎಂದು ಬಳಸುವುದನ್ನು ಕಾಣಬಹುದು. ಏಕೆಂದರೆ ಶ್ಲೇಷೆಯ ಮೂಲಕ ಕೌರವ ಪದಕ್ಕೆ ಮತ್ತೊಂದು ಅರ್ಥ ಕೊಡಬಹುದು. ಹೇಗೆಂದರೆ, ಕೌ ಎಂದರೆ ಕೆಟ್ಟದಾಗಿ ಅಥವಾ ಕರ್ಕಶವಾಗಿ, ರವ ಎಂದರೆ ಶಬ್ದ ಮಾಡುವುದು. ಕೆಟ್ಟದಾಗಿ ಹೇಗೆಹೇಗೋ ಅರಚಿಕೊಂಡರೆ ಅದು ಗಲಾಟೆ ಅಲ್ಲವೇ? ಕೆಟ್ಟ ಜನರು ಒಟ್ಟಿಗೆ ಇದ್ದರೂ ಅವರಲ್ಲಿ ಸಾಮರಸ್ಯ ಇರುವುದಿಲ್ಲ. ಸಾಮರಸ್ಯದ ಅಭಾವದಿಂದಾಗಿ ಅವರ ಒಟ್ಟು ಧ್ವನಿ ಪರಿಣಾಮಕಾರಿ ಆಗುವುದಿಲ್ಲ. ನಮ್ಮೊಳಗೂ ಕೂಡ ಕೆಟ್ಟ ಭಾವನೆಗಳು ತುಂಬಿಹೋದಾಗ ಎರ್ರಾಬಿರ್ರಿ ಯೋಚನೆಗಳಿಂದ ತಲೆಚಿಟ್ಟು ಹಿಡಿಯುತ್ತದೆ. ಮನಸ್ಸು ಗೊಂದಲದ ಗೂಡಾಗುತ್ತದೆ. ಪರಿಣಾಮಕಾರಿಯಾದ ಏಕಮುಖವಾದ ಚಿಂತನೆ ಮಾಡಲು ಅಸಾಧ್ಯವಾಗುತ್ತದೆ.